ಸಿಂಕೆರೆಗೆ ಒಂದ ಒಂಬತ್ತು ಗಂಟೆಗೆ ಒಂಬತ್ತು ಒಂಬತ್ತುವರೆಗೆ ಚಿಕ್ಕಸಿಂಕೆರೆ ಗ್ರಾಮಕ್ಕೆ ಬಂದು ಚಿಕ್ಕಸಿಂಕೆರೆಯ ಕಾಲಭೈರೇಶ್ವರ ತನ್ನ ಮನೆ ದೇವರು, ಅಂಬರೀಷ್ ಅಣ್ಣವರ ಮನೆ ದೇವರು, ಅಲ್ಲಿ ಬಂದು ಪೂಜೆ ಸಲ್ಲಿಸಿ ಸುಮಲತಕ್ಕ ಮತ್ತು ಅಭಿಷೇಕ್ ಅಂಬ ಅಂಬರೀಷ್ ಅವರು ಮತ್ತು ರಾಕ್ಲೈನ್ ವೆಂಕಟೇಶ್ ಅವರು ಇನ್ನಿತರು ಎಲ್ಲ ಗಣ್ಯರು ಬಂದಿದ್ರು. ಬಂದು ಪೂಜೆ ಸಲ್ಲಿಸಿದ್ರು. ಅಂಬರೀಷ್ ಅಣ್ಣವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಲ್ಲಿಂದ ಮುಗಿಸ್ಕೊಂಡು ನಂತರ ತನ್ನ ತವರೂರು ಆದಂತಹ ದೊಡ್ಡಸಿಂಕೆರೆ ಗ್ರಾಮಕ್ಕೆ ಭೇಟಿ ಕೊಟ್ಟು ದೊಡ್ಡಸಿಂಕೆರೆ ಗ್ರಾಮದಲ್ಲಿ ಅವರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಅಭಿಷೇಕ್ ಅಂಬರೀಷ್ ಅವರು ಮತ್ತು ಸುಮಲತಾ ಅಂಬರೀಷ್ ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ಮದನ್ ಕುಮಾರ್ ಅವರು ಮತ್ತು ಸಂತೋಷ್ ರವರು ಎಲ್ಲರೂ ಸಹ ಬಂದು ಹೂನಾರ ಹಾಕಿ ಪೂಜೆ ಸಲ್ಲಿಸಿ ಈ ಗ್ರಾಮಕ್ಕೆ ಬಂದು ಎಲ್ಲರನ್ನೂ ಹಿತೈಷಿಯಿಂದ ಮಾತಾಡಿಸ್ಕೊಂಡು ಅವರು ಇದೇ ತಾನೇ ಮುತ್ತೆಗೆರೆ ಗ್ರಾಮಕ್ಕೆ ಅಲ್ಲಿ ಹೆಣ್ದೇವರು ಅಲ್ಲೂ ಸಹ ಪೂಜೆ ಸಲ್ಲಿಸಲು ಹೋಗ್ತಾ ಇದ್ದಾರೆ. ಎಲ್ಲ ಅವರ ಮನೆ ದೇವರು ಏನಿದೆ ಅಲ್ಲಿಗೆಲ್ಲ ಹೋಗಿ ಪೂಜೆ ಸಲ್ಲಿಸಿ ಇವತ್ತು ಅವ್ರ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದಾರೆ ಅಂತ ಕೇಳಿ ಇದು ಮಾಡ್ತಾ ಇದ್ದೀವಿ.
ಅಂಬರೀಷನ್ಗೆ ಇರಿ ಒಂದ್ ನಿಮಿಷ, ಇನ್ನೊಂದು ಜೋರಾಗಿ ಕೂಗ್ಸಿ, ಕೂಗಿ ಜೋರಾಗೆ.
ನಾವು ಹಾ ಜ್ವರಕ್ಕೆ ಹೋಗಮ್ಮ ಹೋಗ.
ಅಂಬರೀಷನ್ಗೆ ಅಂಬಿ ಅಮರ, ಅಂಬಿ ಅಮರ, ಅಂಬರೀಷನ್ಗೆ, ಅಂಬಿ ಅಣ್ಣನ್ಗೆ.
ಅಲ್ಲ ಅಲ್ಲಿ ಟಿವಿಗೆ ಹಾಕ್ಬೇಕಿಲ್ವಾ? ಸರಿ, ಆ ಕಡೆ ಬಂತು, ಆ ಕಡೆಯಿಂದ ಬಂತೈತೆ ಮಂತ ಫುಲ್ ಬರ್ತದೆ ಇದು ಸಮಾಧಿ ಅವಲ್ಲ. ಹ್ಞೂ ಬಿಡಿ ಬಿಡಿ. ಹಾಂ ಅಣ್ಣ, ಅನ್ಬೋದು. ಟಿವಿಗೆ ಹಾಕ್ಬೇಕು ಬಣ್ಣ ಹಿಂದಕ್ಕೆ ಹಿಂದಕ್ಕೆ ಅಣ್ಣ, ಟಿವಿಗೆ ಹಾಕ್ಬೇಕು. ನೀವು ಬರೀ ನೀವು ತಕತ್ತೀರ, ಇಲ್ಲ ಆದ್ರೆ ಟಿವಿ ಅವರೆಲ್ಲ.